ನೆನ್ನೆ ಮಾಡಿದ್ದೆ ನಾನೇ, ಬೆಳಗಿನ ಜಾವ ಬರ್ತೀನಿ ಅಂತ ಹೇಳಿದ್ರು, ಇವತ್ತಾಗಲೇ ಬರ್ತಿಲ್ಲ ಅವರು.
ಹಗಲೆಲ್ಲ ಫೋನ್ ಮಾಡ್ಬೇಡ, ನಾವು ಬರ್ತೀವಿ ಇಡಪ್ಪ ಅಂತ ಅಂದಿದ್ದೆ ಅಷ್ಟೇ ಅವರು.
ಮಾತಾಡಿದ್ರು ಚೆನ್ನಾಗಿ.
ಅಷ್ಟೇ ಅಷ್ಟೇ ಮಾತಾಡಿರೋದು, ಇನ್ನೇನು ಮಾತಾಡಿಲ್ಲ ಅವರು.
ಬೆಳಗ್ಗೆ.
ಮಾನಸಾಗೆ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ನು ಆಗಿದ್ಲು. IAS ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನೂ ಇದ್ಲು ಅರ್ಧ.
ನಾನಿವತ್ತು ಹಾವೇರಿಯಲ್ಲಿದ್ದೇನೆ. Haveri ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿಯ ಕ್ರಾಸ್ ಬಳಿ ಏನು NH 4 Pune Bengaluru road ಅಂತಲೇ ಏನು ಕರಿತೀವಿ, ಅಲ್ಲಿ ಟೆಂಪೋ ಟ್ರಾವೆಲರ್ TT ವಾಹನ ಒಂದು ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಸ್ಥಳದಲ್ಲಿಯೇ 13 ಜನರು ದುರ್ಮರಣವನ್ನು ಒಪ್ಪಿದ್ದು, ಆ ಒಂದು ಸಂಪೂರ್ಣ ವರದಿಯ ಡೀಟೇಲ್ಸ್ ಇಲ್ಲಿದೆ ನೋಡಿ.
13 ಜನ ಹೋಗಿದ್ರು ನಮ್ಮನೆಯಿಂದ. ಅಪ್ಪಾಜಿ, ಅತ್ತ, ಅಮ್ಮ, ತಂಗಿ ಹೋಗಿದ್ರು.
ಮಾನಸ ಮತ್ತೆ
ಮಾನಸ ಅಮ್ಮ ಹೋಗಿದ್ರು ನಮ್ಮ ಮನೆಯಿಂದ. ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ಅತ್ತೆ ಎಲ್ಲರೂ ಹೋಗಿದ್ರು.
ನಿನ್ನೆ ಏನಾದ್ರು ಕಾಲ್ ಮಾಡಿದ್ರು?
ನೆನ್ನೆ ಮಾಡಿದ್ದೆ ನಾನೇ, ಬೆಳಗಿನ ಜಾವ ಬರ್ತೀನಿ ಅಂತ ಹೇಳಿದ್ರು, ಇವತ್ತಾಗಲೇ ಬರ್ತಿಲ್ಲ ಅವರು. ಇವತ್ತು ಬೆಳಗ್ಗೆ ಬರ್ತೀನಿ ಅಂತಿದ್ರು. ಮನೆ ದೇವ್ರಿಗೆ ಹೋಗಿದ್ರು ಮಹಾರಾಷ್ಟ್ರಕ್ಕೆ. ಎಲ್ಲ ಮುಗಿಸಿ ಮನೆಗೆ ಬರುವಾಗ ಮಾಡ್ಕೊಂಡ್ ಆಗಿರೋದಿದ್ದೆಲ್ಲ. ಎಲ್ಲ ದರ್ಶನ ಚೆನ್ನಾಗಾಗಿತ್ತು ಅವರಿಗೆ, ಎಲ್ಲರೂ ಬರ್ತಿದ್ರು.
ನಿಮಗೆ ಅವ್ರು ಬೆಳಗ್ಗೆ ಕಾಲ್ ಮಾಡಿದ್ರ?
ಬೆಳಗ್ಗೆ ಗೊತ್ತಾಗಿತ್ತು ನಮಗೆ.
ಸರ್, ತಂಗಿ ಒಬ್ರು ಇಂಡಿಯನ್ ಫುಟ್ಬಾಲ್ ಪ್ಲೇಯರ್ ಇದ್ಲು. ಹೌದಾ? ಯಾರು
ಅವಳು ಬ್ಲೈಂಡ್ ಅವಳು, ಕಣ್ಣು ಕಾಣ್ತಾ ಇರಲಿಲ್ಲ, ಎರಡು ಕಣ್ಣು.
ಯಾರಿಗೆ? ಮಾನಸ ಅವ್ರಿಗೆ.
ಮಾನಸಾಗೆ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ನು ಆಗಿದ್ಲು.
ಮಾನಸ ಅವ್ರ
IAS ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನೂ ಇದ್ಲು ಅರ್ಧ. MSc ಮುಗಿಸಿ IAS ಮಾಡ್ಬೇಕಂತ ಓದ್ತಾ ಇದ್ಲು, ಕೋಚಿಂಗ್ ಮಾಡ್ತಾ ಇದ್ಲು. ಅದು ಬೆಂಗಳೂರಲ್ಲೇ ಮಾಡ್ತಾ ಇದ್ಲು.
ಎಲ್ಲಿ ಕೋಚಿಂಗ್ ಮಾಡ್ತಿದ್ರು? ಅವ್ರು ಯಾವಾಗ ಬಂದಿದ್ರು ಇಲ್ಲಿ?
ಬೆಂಗಳೂರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಬಂದಿದ್ಲು ಅವಳು. ಶನಿವಾರ ಬಂದಿದ್ಲು, ಸೋಮವಾರ ಇಲ್ಲಿಂದ ಹೋಗಿದ್ದಾರೆ ದೇವಸ್ಥಾನಕ್ಕೆ ಅವರು.
ಎರಡು ಕಣ್ಣು ಕಾಣಲ್ವಾ?
ಎರಡು ಕಣ್ಣು ಕಾಣಿಸ್ತಾ ಇರಲಿಲ್ಲ, ಎರಡು ಕಣ್ಣು ಆಪ್ರೇಷನ್ನು ಆಗಿತ್ತು.
ಹಾಂ
ಬ್ರೈಲ್ ಲಿಪಿಲಿ ಓದ್ತಾ ಇದ್ಲು ಅವಳು.
ಹಾಂ.
<laughs> ಹೌದು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು ಅವಳು.
ಈ 17 ಜನ ಒಂದು ಹೊಸ TT ತಗೊಂಡು ಚುಂಚುಳಿ ಮಾಯಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಿಯ ದರ್ಶನ ಮಾಡ್ಕೊಂಡು ಮತ್ತು ಸವದತ್ತಿಗೆ ಬಂದು ಅಲ್ಲಿ ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ರಾತ್ರಿ ಹೊರಟಿದ್ದಾರೆ. ರಾತ್ರಿ ಹೊರಟಾಗ ಇಲ್ಲಿ Haveri ಯಿಂದ ಮುಂದೆ ಒಂದು 10-15 ಕಿಲೋಮೀಟ್ರ್ ಒಳಗಡೆ ನಿಂತಿರ್ತಕ್ಕಂಥ ಲಾರಿಗೆ ಈ TT ಅಪಘಾತ ಆಗಿದೆ. ಅಪಘಾತದ ಇದಕ್ಕೆ ಸ್ಥಳದಲ್ಲೇ 13 ಜನ ಮೃತರಾಗಿದ್ದಾರೆ. ಇನ್ನು 4 ಜನ, 2 ಜನ ಅದರಲ್ಲಿ ಸೀರಿಯಸ್ ಇಂಜೂರ್ಡ್ ಇದ್ದಾರೆ. ಇನ್ನೆರಡು ಜನ ಅಲ್ಪ ಸ್ವಲ್ಪ ಇದೆ. ಅವ್ರನ್ನೆಲ್ಲ ಶಿವಮೊಗ್ಗ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ. ಬಟ್ ಇಂಥ ದುರಂತ ನಡಿಬಾರ್ದಾಯಿತು. ನನಗೆ ಗೊತ್ತಿದ್ದಂಗೆ ಇಡೀ ಇತಿಹಾಸದಲ್ಲಿ ನಾನು ಕೇಳಿಲ್ಲ, ಕೇಳಿದ್ದೆ 2 3 ಅಂತಂದು, ಅಥವಾ ಹತ್ತಿದ್ರು ಕೂಡ ಒಂದೇ ಕುಟುಂಬ ಒಂದೇ ಕಮ್ಯುನಿಟಿದು ಕೇಳಿರಲಿಲ್ಲ. ಬಟ್ ಇದು ನನಗೆ ಗೊತ್ತಿದ್ದಂಗೆ ತುಂಬ ಅಪರೂಪವಾದ ಘಟನೆ. ಈ ಘಟನೆ ನಾನು ಖಂಡನೆ ಮಾಡ್ತೀನಿ. ಈ ಘಟನೆಗೆ ಸಂಬಂಧಪಟ್ಟಂತೆ ಏನು 13 ಜನ ಮೃತರಾಗಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಮರಾಠ ಸಮುದಾಯಕ್ಕೆ ಸೇರಿದವರು. ಅವ್ರು ಭದ್ರಾವತಿ ತಾಲೂಕು MIT ಗ್ರಾಮದವರು. ಅವರೆಲ್ಲ ಬಡ ಕುಟುಂಬದಲ್ಲೇ ಇರ್ತಕ್ಕಂಥವ್ರು, ಎಲ್ಲ ಕೂಡ ಕೂಲಿ ಮಾಡಿ ಜೀವನ ಮಾಡ್ಬೇಕಂಥವ್ರು. ಅವರ ಮರಣ ನನಗೆ ನಮ್ಮ ಸಮಾಜಕ್ಕೆ ಮತ್ತು ಇಡೀ ಭದ್ರಾವತಿ ತಾಲೂಕಿಗೆ ತುಂಬಲಾರದ ನಷ್ಟ ಆಗಿದೆ.
ಪ್ರತಿನಿತ್ಯ ಅವರು ನಾವು ಭೇಟಿಯಾಗುವಂಥ ಒಂದು ಹಳ್ಳಿಯವರು, ಎಲ್ಲ ಎಲ್ಲ ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟವರು. ಅವರ ಹೆಣ್ಣು ಮಕ್ಕಳು ಬೇರೆ ಊರಿಗೆ ಕೊಟ್ಟಿರ್ತಕ್ಕಂಥ ಬೀರೂರಿಗೆ ಆ ಮಗಳು ಮತ್ತು ಇನ್ನು MIT ಅವರು ಒಂದೇ ಊರಿನವರು ಸತ್ತಿರೋದು, ಎಲ್ಲ ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟ ಕಳ್ಳುಬಳ್ಳಿ.
ಇಂಥ ಒಂದು ಬಹು ದೊಡ್ಡ ಘಟನೆ ಸಂಭವಿಸಿತು. ಎಷ್ಟು ಗಂಟೆಗೆ ನಿಮಗೆ ಫೋನ್ ಬಂತು ಸರ್?
ನಮಗೆ ಸಂಜೆ ಬೆಳಿಗ್ಗೆ 6:15 ಅಷ್ಟೊತ್ತಿಗೆ ಮಾಹಿತಿ ಸಿಕ್ತು. ಟಿವಿಲಿ ನೋಡಿರ್ತಕ್ಕಂಥವ್ರು ಫೋನ್ ಮಾಡಿ ಹೇಳಿದರು. ಅದಾದ ನಂತರ ಅಲ್ಲಿಂದ ನಾವು ಹೊರಟು ಬಂದೀವಿ. ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಲ್ಲಾಗಲೇ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ತುಂಬ ಕೋಆಪ್ರೇಟ್ ಮಾಡಿ ವೈಯಕ್ತಿಕವಾಗಿ 50,000 ರೂಪಾಯಿ ಒಂದೊಂದು ತಲಾ 50,000 ರೂಪಾಯಿ 13 ಜನಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ, 6.5 ಲಕ್ಷ ರೂಪಾಯಿ. ಮತ್ತು ಇಲ್ಲಿಂದ ಶವನ ಸಾಗಾಟ ಮಾಡಲಿಕ್ಕೆ ಅಲ್ಲಿ ಹೋಗಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಅವರು ಸರ್ MAT ಗ್ರಾಮದ ವಾಸಿಯವರು. ಅವರೆಲ್ಲ ಒಂದೇ ಕುಟುಂಬ, 3 ಅಣ್ಣ ತಮ್ಮಂದಿರು, 3 ಜನ ಅವರು. ಒಬ್ಬ ತಂದೆ, 3 ಜನ ಅಣ್ಣ ತಮ್ಮಂದಿರು ಮಕ್ಕಳವರು. ಅವರು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಪ್ರವಾಸ ಹೋಗಿದ್ದರು. ಬರಬೇಕಾದ್ರೆ ಈ ಅನಾಹುತ ಆಗ್ಬಿಟ್ಟಿದೆ Haveri ಹತ್ರ ಗುಂಡೆಕೆರೆಯಲ್ಲಿ.
ಯಾವಾಗ ಹೊರಟಿದ್ರು ಸರ್ ಬೆಂಗಳೂರಿಂದ?
ಅವ್ರು ಸೋಮವಾರ ಹೊರಟಿದ್ರು ಸರ್ ಅವರು.
ಆದರ್ಶ್ ಅವ್ರಿಗೆ ಏನಾಗ್ತಾನೆ?
ಅಣ್ಣ ಆಗಬೇಕು.
ಯಾವಾಗ ಹೊರಟಿದ್ರು, ಏನಾಗ್ತದೆ?
ಅವರು ಸೋಮವಾರ ಹೋಗಿದ್ದು, ಸವದತ್ತಿ ಮಾಯಮ್ಮಗುಡ್ಡ ಎಲ್ಲ ಹೋಗಿದ್ದರು. ಮುಗಿಸ್ಕೊಂಡು ಬರುವಾಗ ಹಿಂಗಾಗಿದೆ.
ಹ್ಞೂ ರೀ, ಯಾವಾಗ ತೊಗೊಂಡಿದ್ರಿ ಗಾಡಿ?
ಸೋಮವಾರ ಹೋಗಿದ್ದೆ ಸರ್ ಅದು.
ಹೊಸ ಗಾಡಿ ಅಂತ ತೊಗೊಂಡಿದ್ರು?
ಹಾಂ, ಅವ್ರು ತೊಗೊಂಡಿದ್ರು, ಬೇರೆ ಹತ್ರದಿಂದ ಇದು ತೊಗೊಂಡಿದ್ರು. ಇನ್ನೂ ಅವ್ರ ಹೆಸ್ರಿಗೂ ಗಾಡಿ ಇನ್ನೂ ಹೆಸ್ರು ಆಗಿರಲಿಲ್ಲ.
ಹ್ಞೂ,
ಮನೆ ದೇವ್ರಿಗೆ ಪೂಜೆ ಮಾಡ್ಸ್ಕೊಂಬರೋಣ ಅಂತ ಸವದತ್ತಿ ಹೋಗಿದ್ರು. ಮನೆ ದೇವ್ರದು.
ನಿಮ್ಮದು
ಹಾಂ, ಸವದತ್ತಿ ಹೋಗಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಬರುವಾಗ ಹಿಂಗಾಗಿದೆ.
ಎಷ್ಟು ಜನ ನೀವು ಅಂತಂದ್ರು?
ನಾವಂತಂದರೆ ಇವನು ಆದರ್ಶ ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಅಪ್ಪಾಜಿ ತಮ್ಮ.
ಈ ಸರ, ಒಂದೇ ದಿನಕ್ಕೆ 13 ಜನ ಪೇರ್ ಮಾಡಿದ್ದು ಭಾಳ ಒಂಥರ ಭಾಳ ನೋವಾಯ್ತು ಸರ್ ನಮ್ಗೆ. ಒಂದು ಎರಡು ಕೇಸ್ ಬರ್ತಿದ್ವು, ಇಲ್ಲ ಅನ್ನಂಗಿಲ್ಲ ಸರ್. ಇದು ಒಂಥರ ಭಾಳ ದುರ್ಘಟನೆ ಸರ್ ಇದು. ಕರೆ ಅಂದ್ರೆ ನಮ್ಮ Haveri ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಇದ್ರಾಗ ಎಂಥ ದೊಡ್ಡ ಅಂತಂದ್ರೆ ದೇವ್ರಿಗೆ ಹೋದವ್ರು ಹಿಂಗಾಗೈತೆ ಅಂದ್ರೆ ಭಾಳ ದುಃಖದ ಪರಿಣಾಮ ಸರ. ಪಾಪ ಒಮ್ಮರೆ ಇಂಥ 13 ಕೇಸ್ ನಾವು ಯಾವತ್ತೂ ನೋಡಿದ್ದಿಲ್ಲ ಸರ್. 1, 2, 3 ಕೇಸ್ ಮಾಡ್ತಿದ್ವಿ, ಇಲ್ಲ ಅನ್ನಂಗಿಲ್ಲ ಸರ್. ಇವತ್ತು ಒಂದೇ ದಿನಕ್ಕೆ 13 ಕೇಸ್ ಸರ್ ಡೆತ್ ಆಗಿದ್ವು. ಏನು ಒಂಥರ ವಿಶಾಲ ಭಾಳ ನೋವು ಅಂತ ಸಂಗತಿ ಸರ್ ಇದು ಕರೆ ಅಂದ್ರೆ.
ಫುಟ್ಬಾಲಿಗೆ ಹೋಗ್ತಿದ್ಲು, ರನ್ನಿಂಗ್ ಸಹ ಮಾಡ್ತಿದ್ಲು, ಓದ್ತಿದ್ಲು. ಆಮೇಲೆ ಚೆನ್ನೈ, ಡೆಲ್ಲಿ ಎಲ್ಲ ಫಸ್ಟ್ ಬಂದಾಳೆ. ಫಸ್ಟ್ ಬಂದು ಹಿಂಗೆ ಗೆದ್ದು ಬಂದಿದ್ದಾಳೆ. ನಮ್ಮ ಸ್ಟೇಟಿಗೆ ಫಸ್ಟ್ ಬಂದಾಳೆ ಕೇರಳದಲ್ಲಿ ಎಲ್ಲ ಗೆದ್ದು ಬಂದು. ಈಗ ಸಾನಸ್ ಕಾಲೇಜಲ್ಲಿ, ಬೆಂಗಳೂರಲ್ಲಿ.
ಯಾವ ಕಾಲೇಜಲ್ಲಿ ಕಲ್ತಿದ್ರು? ಬೆಂಗಳೂರು. ಯಾವಾಗ ಹೊರಟಿದ್ರಿ?
ಇಲ್ಲಿ ಶಿವಮೊಗ್ಗದಲ್ಲೂ ಓದಿದ್ದಾರೆ.
ಯಾವಾಗ ಹೊರಟಿದ್ರಿ ಅವರು?
ಮೊನ್ನೆ ಸೋಮವಾರ ಬಂದಿರೋದು ಬೆಂಗಳೂರಿಂದ. ದೇವ್ರಿಗೆ ಹೋಗೋದಂತ ಸೋಮವಾರ ಬಂದಿರೋದು.
ಮುಂದೆ ಏನಾಗ್ಬಂತ
ಇನ್ನು ಓದಬೇಕು, ಇನ್ನೂ ನಾನು ಎಜುಕೇಷನ್ ಮಾಡಬೇಕು ಅಂಥೇಳಿ ಸ್ಪೋರ್ಟ್ಸಲ್ಲಿ ಮುಂದೆ ಹೋಗ್ಬೇಕು ಅಂತ ಇದ್ಲು.
ನಿಮ್ಗೆ ಎಷ್ಟು ಜನ ಮಕ್ಕಳು? ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರೇ ಹೆಣ್ಮಕ್ಳು.
ಇವರು ದೊಡ್ಡವರು ಏನು?
ಇವಳು ಸಣ್ಣವಳು, ದೊಡ್ಡವಳು ಮದುವೆ ಮಾಡಿದ್ದೀನಿ.
ನಮಗೂ ಕರೆದ, ನಾವು ಹೋಗ್ಲಿಲ್ಲ. ಇವರು
TT ಗಾಡಿ ಹೊಸ ತಗೊಂಡಿದ್ದೀನಿ, ಜೊತೆಗೆ ಹೋಗೋಣ ಬರ್ರಿ ಅಂತ ನಾವು ಇಲ್ಲ ನೀವು ಹೋಗಿ ಬರ್ರಿ ಅಂತೇಳಿ ಅವರೇ 16 ಜನ TT ಗಾಡಿಯಲ್ಲಿ ಹೋಗಿದ್ರು.
ಬಾರ ಹೋಗೋಣ, ಜೊತೆಗೆ ಹೋಗೋಣ ಬರ್ರಿ, ಅಷ್ಟಿಗೂ ಕರ್ದ.
ಎಲ್ಲಮ್ಮಗುಡ್ಡ, ಮಹಾರಾಷ್ಟ್ರದ ಹತ್ರ ಮಾಯಮ್ಮಗುಡ್ಡ, ಚೌಟಿ ಲಕ್ಷ್ಮಿ, ಅಲ್ಲೇ ಸುತ್ತಮುತ್ತ ಪ್ಲೇಸ್ಗಳಿಗೆಲ್ಲ ಹೋಗ್ಬಿಟ್ಟು ಬರಬೇಕಂದು ಡೈಲಿ ಒಂದು 1 ಅವರ್ ಫೋನ್ ಮಾತಾಡ್ತಿದ್ವಿ. ಮಾತಾಡ್ಬಿಟ್ಟು ಇದು ಮಾಡ್ತಿದ್ವಿ. ರಾತ್ರಿ ನೈಟು ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ಮಾತಾಡಿದ್ದೀನಿ. ಬರ್ತಾಯಿದ್ದೀವಿ, ಊಟ ಮಾಡ್ತಾಯಿದ್ದೀವಿ, ಹೋಟ್ಲಿಗೆ ಊಟ ಮಾಡ್ತೀವಿ, ಬರ್ತೀವಿ ಅಂತ ಹೇಳಿದ್ರು. ಹೇಳಿದ್ದು ಹಗಲೆಲ್ಲ ಮಾಡೋಕ್ಕೋಗ್ಬೇಡ್ರಿ ನೈಟ್ ಹೊತ್ತು ಅಂತೇಳಿ 9:30 10 ಗಂಟೆ ಸುಮಾರು ಮಾತಾಡಿದ್ವಿ ನಾವು. ನಮ್ಮ ಮನೆಯವರ ಅಕ್ಕಗೆ, ಆಂಟಿಗೆ, ವಿಶಾಲಾಕ್ಷಿ ಅನ್ನೋರಿಗೆ ಮಾತಾಡ್ಬಿಟ್ಟು ಬೆಳಗ್ಗೆ ಅವನು ವೀಡಿಯೋ ಕಾಲ್ ಮಾಡಿಬಿಟ್ಟು ಅವನು ಮಾತಾಡ್ಬಿಟ್ಟು ಅಳಿಯ ಪ್ರತಿ ಇಲ್ಲ ಚೆನ್ನಾಗದೀವಿ ಆಂಟಿ, ಚೆನ್ನಾಗದೀವಿ, ಎಲ್ಲ ತಗೋ ಬರ್ತಾಯಿದ್ದೀವಿ, ನೋಡ್ಕೊಂಬರ್ತಾಯಿದ್ದೀವಿ ಅಂತೆಲ್ಲ ಹೇಳ್ದ ಅವನು. ಬೆಳಗ್ಗೆ ಎದ್ದುಬಿಟ್ಟು ಫೋನು ಈ ಥರ ಆಗಿದೆ ಬರ್ರಿ ಬೇಗ ಅಂಥೇಳಿ ಬೆಳಗಿನ ಜಾವ ನಮಗೆ 5 ಗಂಟೆ ಸುಮಾರು ನಮಗೆ ವಿಷಯ ತಿಳಿದಿರೋದಿದು. ಈ ವಿಚಾರ 5 ಗಂಟೆ ಸುಮಾರು ನಮಗೆ ತಿಳಿದಿರೋದಿದು. ಸೆಕೆಂಡ್ ಹ್ಯಾಂಡ್ಲು ಹೊಸದು ಅಂದರೆ ಸೆಕೆಂಡ್ ಹ್ಯಾಂಡ್ ನಮ್ಮನೆಗೆ ಬಂದಮೇಲೆ ಹೊಸದೇ ಅದು. ಹೊಸದಕ್ಕೋಸ್ಕರ ಪೂಜೆ ಮಾಡಿಸ್ಕೊಂಬರೋಕ್ಕೋಸ್ಕರ ಫ್ಯಾಮಿಲಿ ಅಷ್ಟು ಕರ್ಕೊಂಡು ಹೋಗಿದ್ರು ಅವರು ಮನೆ ದೇವರಿಗೆ, ಎಲ್ಲಮ್ಮ ದೇವರಿಗೆ.
TT ವಾಹನವನ್ನು ಖರೀದಿ ಮಾಡಿ ನಾನು ಸ್ವಂತ ಒಂದು ನನ್ನ ಕಾಲ ಮೇಲೆ ನಿಂತು ಸ್ವಂತ ದುಡಿಮೆಯಿಂದ ಮನೆಗೆ ಏನಾದರೂ ಒಂದು ಮಾಡಬೇಕು ಅನ್ನುವ ಹಠದಿಂದ ಕಳೆದ 1.5 ತಿಂಗಳ ಹಿಂದೆ ಒಂದು TT tempo traveller ವಾಹನವನ್ನು ಖರೀದಿ ಮಾಡ್ತಾನೆ. ಆ ಒಂದು ಖರೀದಿ ಮಾಡಿದ ನಂತರ ತನ್ನ ಪರಿವಾರದ ಹಾಗೂ ಬಂಧು ಮಿತ್ರರ ಸಮೇತ ನಾನು ನನ್ನ ಮನೆಯ ಒಂದು ದೇವರ ದರ್ಶನಕ್ಕೆ ಹೋಗಿ ಬರ್ತೇನೆ ಅಂತ ಕಳೆದ ಜೂನ್ 24ರಂದು ಶಿವಮೊಗ್ಗದ ಎಮ್ಮೆಹಟ್ಟಿಯಿಂದ ಅವರು ಏನು ಬೆಳಗಾವಿಯ ಒಂದು ಸವದತ್ತಿ ಯಲ್ಲಮ್ಮನ ಗುಡ್ಡ ಹಾಗೂ ಮತ್ತು ಚಿಂಚಲಿಯ ಏನು ಮಾಯಮ್ಮ ದೇವಸ್ಥಾನವನ್ನು ದೇವೊಂದು ದರ್ಶನವನ್ನು ಮಾಡಿಕೊಂಡು ಮಹಾರಾಷ್ಟ್ರದ ತುಳಜಾಭವಾನಿ ಗುಡಿಗೆ ಹೋಗ್ತಾರೆ. ಅಲ್ಲಿಂದ ವಾಪಸ್ Haveri ಯ ಮುಖಾಂತರ ಏನು ಶಿವಮೊಗ್ಗಕ್ಕೆ ತೆರಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಬೆಳಗಿನ ಜಾವ 4 ಗಂಟೆಗೆ Haveri ಯ ಬ್ಯಾಡಗಿ ತಾಲೂಕಿನ ಒಂದು ಗುಂಡೇನಹಳ್ಳಿ ಕ್ರಾಸ್ ಬಳಿ ಏನು ಪುಣೆ ಬೆಂಗಳೂರು NH4 ಏನು ಹೈವೇಯಲ್ಲಿ ನಿಂತಿರುವಂಥ ಒಂದು ಲಾರಿಗೆ ಒಂದು ಹಿಂಬದಿಯಿಂದ ಹೋಗಿ ಡಿಕ್ಕಿಯನ್ನು ಹೊಡೆಯುತ್ತಾರೆ. ಒಂದು ಡಿಕ್ಕಿ ಹೊಡೆದ ಸಂದರ್ಭದಲ್ಲಿ ಒಂದು 13 ಜನರು ದುರ್ಮರಣವನ್ನು ಒಪ್ಪಿದ್ದು, ಇನ್ನೂ 2 ಜನರು ಗಂಭೀರವಾಗಿ ಗಾಯಗೊಂಡಿದ್ದು, ಅದರಲ್ಲಿ ಒಬ್ಬರನ್ನು ಹುಬ್ಬಳ್ಳಿಯ ಕಿಮ್ಸ್ಗೆ ರವಾನೆ ಮಾಡಲಾಗಿದ್ದು, ಇನ್ನಿಬ್ಬರನ್ನು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ನಾಥ, Vartha Bharati, Haveri.